ನಂತರ ಆಟೋ ಅನೌನ್ಸ್ಮೆಂಟ್ ಕೂಡ ಮಾಡಿದ್ರು ಆಟೋ ಅನೌನ್ಸ್ಮೆಂಟ್ ಆದ ಮೇಲೆ ನಾನು ಮತ್ತೆ ನಮ್ಮ ಕಮಿಷನರ್ ಆದ ಚಲಪತಿ ಸಾಹೇಬರು ಇಬ್ಬರು ಸೇರಿ ಅಲ್ಲಿರುವಂಥ ಓನರ್ಸ್ಗೆ ಕನ್ವಿನ್ಸ್ ಮಾಡಿದ್ವಿ ಮತ್ತೆ ಸ್ವತಃ ನಾ ಅಮ್ಮ ಕಮಿಷನರ್ ಆದ ಚಲ್ಪತಿ ಸಾಹೇಬರು ನಮ್ಮ ಅಧಿಕಾರಿಗಳು ಕಳಿಸಿ ಮಾಕ್ ಮಾಡಿಕೊಡ್ತೀನಿ ಹಲವರ್ಗ ತೆಗಿಬಿಡಿ ನೀವು ತೆಗ್ದೇ ಇದೆ ನಾವು ತೆಗಿಬೇಕಾಗಿರತ್ತೆ ಅಂತ ಹೇಳ್ತಾ ಹೌದು ಅದಾದ ಮೇಲೆ ಸುಮಾರು ಜನರು ನಾವೆಲ್ಲ ಅಭಿವೃದ್ಧಿ ಪರವಾಗಿರಬೇಕಂತ ಎಲ್ಲ ಅಂಗಡಿ ಮಾಲೀಕರು ಅಲ್ಲಿದ್ದಂಥ ಶೀಟ್ಸ್ ಎಲ್ಲ ತೆರವುಗೊಳಿಸಿದ್ರು ಅದಾದ ಮೇಲೆ ಏನು ಅಧಿಕಾರಿಗಳು ಮಾರ್ಕ್ ಮಾಡ್ತೀನಿ ಮಾಡ್ತಾರೆ ಅಂತ ಹೇಳಿದ್ರು ಯಾರು ಮಾರ್ಕ್ ಮಾಡಕ್ಕೆ ಎರಡು ದಿವಸ ಆದ್ರೂ ಬಂದಿಲ್ಲ ಅದಾದ ಮೇಲೆ ಸುಮಾರು ಮಾಲೀಕರು ನಮಗೆ ಫೋನ್ ಕರೆ ಮಾಡಿ ಕೇಳಿದ್ರು ಏನಣ್ಣ ಮಾರ್ಕ್ ಮಾಡ್ತೀನಿ ಅಂತ ಹೇಳಿದ್ರು ಈಗವರೆಗೂ ಮಾರ್ಕ್ ಮಾಡಿಲ್ಲ ನಾವೆಲ್ಲವೂ ತೆಗಿಬೇಕು ಏನು ಮಾಡಬೇಕು ಅಂತ ಹೇಳಿದ್ರು ಅದಾದಮೇಲೆ ಇದ್ದಿದ್ದಂಗೆ ನೆಕ್ಸ್ಟ್ ದಿನ ಈ ಥರ ಬೆಳಗ್ಗೆ ಆರು ಗಂಟೆಯಿಂದ ತೆರು ಕಾರ್ಯಾಚರಣೆ ಮಾಡ್ತೀವಿ ಅಂತ ನ್ಯೂಸಲ್ಲಿ ಬಂತು ಅದಾದಮೇಲೆ ತೆರು ಕಾರ್ಯಾಚರಣೆ ಶುರುವಾಯಿತು ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದರು ಆ ಚೇಲೂರು ರೋಡಲ್ಲಿರುವಂಥ ಮಾಲೀಕರು ಪದೇ ಪದೇ ಮತ್ತೆ ಕೇಳಿದ್ರು ಏನು ಮಾರ್ಕ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಸರ್ ನೀವು ಕಮಿಷನರ್ ಬಂದು ಮಾರ್ಕೆ ಮಾಡಿಲ್ಲಲ್ಲ ಅಂತ ನೋಡ್ರಪ್ಪ ಅವ್ರು ಹೇಳಿದರು ಅದು ಕಾರಣಕ್ಕೆ ಮತ್ತೆ ಮಾಡಿರೋ ನನಗೆ ಗೊತ್ತಿಲ್ಲ ಅವ್ರು ಬರ್ತಾರೆ ಹೇಳಿರೋ ಪ್ರಕಾರ ಮಾಡ್ಕೊಂಡು ಹೋಗ್ತಾರೆ ನೀವೇನು ಟೆನ್ಷನ್ ತಗೋಬೇಡ್ರಿ ನೀವೆಲ್ಲ ಕಂಪ್ಲೀಟ್ ಶೀಟ್ಸ್ ಎಲ್ಲ ತೆಗಿತಿದ್ದೀರಲ್ಲ ಒಳ್ಳೆ ಕೆಲಸ ಮಾಡಿದಿರ ಅಭಿವೃದ್ಧಿ ಆಗುವಾಗ ನಾವೆಲ್ಲ ಅವ್ರ ಇರೋಣ ಅಂತ ನಾನು ಹೇಳಿದೆ ಚೇಳೂರು ರೋಡಲ್ಲಿ ಎಮ್ ಆರ್ ಪೈಸ್ ಆ್ಯಂಡ್ ಇಂಡಸ್ಟ್ರೀಸ್ ಮಾಲೀಕರಾದ ಅಫ್ರೋಜ್ ಪಾಷಾ ಅವ್ರದ್ದು ಅಂಗಡಿ ಇದೆ ಈ ಏನು ಈರುಳ್ಳಿ ಬಜಾರ್ ಇದೆ ಆಪೋಸಿಟ್ ಇದೆ ಎಚ್ ಎಂ ಎಸ್ ವಿಲ್ಡಿಂಗ್ ಶಾಪ್ ಮುಂದೆ ಪಾಪ ಅವ್ರ ಬಿಲ್ಡಿಂಗು ಏನು ಈ ಫುಟ್ಪಾತ್ ಆ ಫುಟ್ಪಾತ್ ಬಿಟ್ಟು ಹಿಂದೆ ಇರುವಂಥದ್ದು ತಾವು ಮಾಧ್ಯಮ ಮಿತ್ರ ನೋಡಿದಿರ ಮೊನ್ನೆ ಆದ್ರೂ ಏಕಾಏಕಿ ಬಂದು ಜೆ ಇಂದ ಅದು ಹೊಡೆದು ಬಿಟ್ಟಿದ್ದಾರೆ ಆ ವಾಡೆಯೇನು ಆ ಮಾಲೀಕರು ಹೇಳ್ತಾ ಇದ್ದಾರಂತೆ ಸರ್ ನಮ್ಮಂಥ ಡಾಕ್ಯುಮೆಂಟ್ಸ್ ಇದೆ ಡಾಕ್ಯುಮೆಂಟ್ಸ್ ನೋಡಿ ತಾವು ಹೇಳಿದ ಪ್ರಕಾರ ನಮ್ಮ ಬಿಲ್ಡಿಂಗ್ ಇನ್ನೂ ಹಿಂದೆ ಇದೆ ನಮ್ಮ ಜಾಗ ಇನ್ನ ಮುಂದೆ ಇದೆ ಡಾಕ್ಯುಮೆಂಟ್ಸ್ ಪ್ರಕಾರ ಯಾಕೆ ಹೊಡಿತಾ ಇದ್ದೀರಾ ಅಂತ ಹೇಳಿದ್ರೆ ಅವರೇನೋ ಒಂದು ಮಾತು ಹೇಳಿದ್ದಾರೆ ಅದು ಸ್ಪಷ್ಟವಾಗಿ ಮಾಲೀಕರೇ ಹೇಳ್ತಾರೆ ಏನ್ ಹೇಳಿದ್ರು ಅವರು ಅಂತ ಆ ಮಾತು ಹೇಳಿಬಿಟ್ಟು ಏಕಾಏಕಿ ಹೊಡಿಸಿದ್ರು ಅಂತ ಮಾಲೀಕರು ವಾದ ಕಣ್ಣಗೆ ನೀರು ಹಾಕೊಂಡ್ರು ಅಫ್ರೋಜ್ ಪಾಷಾ ಅವರು ಕಣ್ಣಂಗ್ ನೀರು ಹಾಕೊಂಡ್ರು ನಾವು ಸ್ವತಃ ಹೋಗಿ ನೋಡಿದ್ವಿ ನಮ್ಮ ಮುನ್ಸಲ್ ಮುನ್ಸಿಪಲ್ ಅಲ್ಲಿರುವಂಥ ಬಾಬು ಸರ್ ಅವರು ಬಂದರು ಅವ್ರಿಗೂ ತೋರಿಸ್ದೆ ಏನ್ ಸರ್ ಸುಮಾರು ಎರಡು ಮೂರು ಅಡಿ ದೂರ ಇದೆ ಫುಟ್ಪಾತ್ ಇಂದ ಹೊಡೆಯುವಂಥದ್ದು ಅವಶ್ಯಕತೆ ಇರಲಿಲ್ಲ ಆದರೂ ಓಡ್ಬಿಟ್ಟಿದ್ದೀರಲ್ಲ ಅಂತ ಎಲ್ಲ ಒಂದು ಕಡೆ ನಮ್ಗೆ ದುಃಖ ಆಯಿತು ಆ ಮಾಲೀಕರ ಕಣ್ಣಲ್ಲಿ ನೀರು ಹಾಕುವಾಗ ಬೇಸರನೋ ಆಯಿತು ಇವತ್ತೇನೋ ಅವರು ಮಾಲೀಕರಿಗೆ ಮಾತಾಡಿ ನಾವೇನು ಕನ್ವಿನ್ಸ್ ಮಾಡ್ತೀನಿ ಅಂತ ಕೆಲವರು ಮುಖಂಡರು ಎಲ್ಲ ಹೇಳಿದ್ದಾರೆ ಅದನ್ನು ನನಗೆ ತಿಳಿದಿರೋ ವಿಚಾರ ಅವರು ಇಮಿಡಿಯೇಟು ಸಚಿವರ ಗಮನಕ್ಕೂ ತಂದಿದ್ದಾರೆ ಈ ರೀತಿ ಆಗಿದೆ ಅಂತ ಅಫ್ರೋಸ್ ಭಾಷಾ ಮಾಲೀಕರು ಅವ್ರ ಗಮನಕ್ಕೆ ತಂದಿದ್ದಾರೆ ಅವ್ರು ಹೇಳಿರೋ ಪ್ರಕಾರ ಅಫ್ರೋಸ್ ಭಾಷಾ ಮೊನ್ನೆ ಯಾರಿಗೂ ಕರೆದಿದ್ರಲ್ಲ ಅಲ್ಲ ಅವ್ನು ಕರಿಯಪ್ಪ ಅಂತ ಹೇಳಿದ್ರು ಕಮಿಷನರು ಅಂತ ಹೇಳಿದ್ರು ಅಂತೆ ಯಾರು ಕರೆದಿದ್ರು ಯಾರು ಹೇಳಿದ್ರು ಅದಂತೂ ಗೊತ್ತಿಲ್ಲ ಆದರೆ ಒಂದು ಮಾತನ್ನು ಸ್ಪಷ್ಟಪಡಿಸ್ತೇನೆ ನಾನು ಆ ವಾರ್ಡಿನ ಕೌನ್ಸಿಲರ್ ಆಗಿರೋದ್ರಿಂದ ನನ್ನ ಜವಾಬ್ದಾರಿ ಇತ್ತು ನಾನು ಹೋಗಿದ್ದೆ ಇನ್ನು ಮುಂದೆ ಏನು ಎಮ್ ಜಿ ರೋಡ್ ಅಂತ ಹೇಳ್ತಾ ಇದ್ದಾರೆ ಅಲ್ಲಿರುವಂಥ ಹದಿಮೂರನೇ ವಾರ್ಡ್ ಕೌನ್ಸ್ಲರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಷ್ಟು ವಾರ್ಡ್ ಕೌನ್ಸ್ಲರ್ಸ್ಗೂ ಸಹಕಾರ ತಗೊಂಡು ಜನರು ವಿಶ್ವಾಸಕ್ಕೆ ತಗೊಂಡು ಮಾತಾಡಿ ಮಾಡಿ ಅಂತ ಮೊನ್ನೆನೂ ಹೇಳಿದ್ದೆ ಈಗಲೂ ಹೇಳ್ತೀನಿ ನಾನು ಫುಟ್ಪಾತ್ ಎನ್ಕ್ರೋಶ್ಮೆಂಟ್ಗೆ ಯಾರು ಅದಕ್ಕೆ ವಿರೋಧ ಮಾಡಲ್ಲ ಎಲ್ಲ ಏನೇನು ಎನ್ಕ್ರೋಚ್ಮೆಂಟ್ ಆಗಿ ತೆಗೀರಿ ನಾವೆಲ್ಲ ಅಭಿವೃದ್ಧಿ ಪರವಾಗಿ ಇದ್ದೀವಿ ಅಂತ ನಾನು ಹೇಳ್ತಾ ಇದ್ದೀನಿ ನಮ್ಮ ನಡೆ ಅಭಿವೃದ್ಧಿ ಕಡೆ ಅಂತ ನಾನು ಹೇಳ್ತಾ ಇದ್ದೀನಿ ಈಗಲೂ ಹೇಳ್ತೀನಿ ನಾನು ಹೇಳ್ತೀನಿ ಆದ್ರೆ ಆ ಘಟನೆ ಯಾಕಾಗಿದೆ ಅಂತ ಗೊತ್ತಿಲ್ಲ ತಮಗೆಲ್ಲ ತಿಳಿದಿರೋ ಪ್ರಕಾರ ಏನು ಇವತ್ತು ಚೇಲೂರು ರೋಡ್ ಆಗಿರ್ಬೋದು ಅಥವಾ ಎಂ ಜಿ ರೋಡ್ ಆಗಿರ್ಬೋದು ಚೇಲೂರು ರೋಡ್ ಆಗಿ ಸುಮಾರು ವರ್ಷಗಳ ಹಿಂದೆ ಆ ಪಿ ಟಬ್ಲ್ಯೂಟಿ ರೋಡ್ ಆಗಿದೆ ನಮ್ಮ ಮುನ್ಸಿಪಾಲ್ಟಿ ಜವಾಬ್ದಾರಿ ಏನಂದರೆ ಮೀಡಿಯನ್ ಸೆಂಟ್ರಲ್ ಮೀಡಿಯನ್ ಅದು ಕ್ಲೀನ್ ಮಾಡೋ ಮೇಂಟೆನೆನ್ಸ್ ಮಾಡೋವಂಥದ್ದು ಲೈಟ್ಗಳು ಹೋಗಿದರೆ ಲೈಟ್ಗಳು ಹಾಕುವಂಥದ್ದು ಫುಟ್ಪಾತ್ ಮೇಲೆ ಏನೋ ಎಂಕ್ರೋಚ್ಮೆಂಟ್ಸ್ ಇದ್ರೆ ತೆಗೆಯುವಂಥದ್ದು ಕಸ ಏನಾನ ಇದ್ರೆ ಕ್ಲೀನ್ ಮಾಡೋವಂಥದ್ದು ಮುನ್ಸಿಪಾಲ್ಟಿ ಜವಾಬ್ದಾರಿ ಆದರೆ ಯಾವುದೇ ಕಾರಣಕ್ಕೂ ಬಿಲ್ಡಿಂಗ್ಗಳನ್ನು ಡೆಮಾಲಿಶ್ ಮಾಡುವಂಥದ್ದು ಸಿವಿಲ್ ಸ್ಟ್ರಕ್ಚರ್ ಅನ್ನು ಡಿಸ್ಟರ್ಬ್ ಮಾಡೋವಂತದ್ದು ಹಕ್ಕೆ ಇಲ್ಲ ಕಮಿಷನರ್ ಅವರಿಗೆ ಯಾಕಂದ್ರೆ ಅದು ಪ್ರೈವೇಟ್ ಪ್ರಾಪರ್ಟಿ ಆಗಿರುತ್ತೆ ಈ ರೋಡು ಬೈ ಚಾನ್ಸ್ ಏನನ್ನ ಮುನ್ಸಿಪಾಲಿಟಿ ಮತ್ತೆ ಹ್ಯಾಂಡ್ ಓವರ್ ಮಾಡಿದಾರ ಪಿ ಡಬ್ಲ್ಯೂ ಡಿ ಅವರು ಮಾಧ್ಯಮ ಮಿತ್ರರು ಕೇಳಬೇಕು ನೀವು ಪ್ರಶ್ನೆಗಳು ಏನು ಈ ಚೇಲು ರೋಡ್ ಬಂದು ಆ ಆಸ್ತಿ ಏನ್ ಚೇಲು ರೋಡ್ ಏನಿದೆ ರೋಡ್ ಎಲ್ಲ ಪಿ ಡಬ್ಲ್ಯೂ ಡಿ ಅವ್ರ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳೇ ಇಲ್ಲ ಏನಾದರೂ ಅರ್ಥ ಪಿ ಡಬ್ಲ್ಯೂ ಡಿ ಸೇರಿದ್ಯೋ ಅಥವಾ ಮುನ್ಸಿಪಾಲ್ಟಿ ರೋಡ್ ಮತ್ತೆ ಹ್ಯಾಂಡ್ ಓವರ್ ಆಗಿದ್ಯೋ ಮಾಧ್ಯಮ ಮಿತ್ರರು ಕೇಳ್ಬೇಕು ಅಫಿಷಿಯಲ್ಸ್ಗೆ ಎ ಡಬ್ಲ್ಯೂ ಪಿ ಡಬ್ಲ್ಯೂ ಡಿ ಅವ್ರಿಗೆ ಈಗೆ ಇ ಅವ್ರಿಗೆಲ್ಲ ಕೇಳಿ ನೀವು ಮತ್ತೆ ನಮ್ಮ ಕಮಿಷನರ್ ಅವ್ರಿಗೂ ಕೇಳಿ ಏನ ಪಿ ಡಬ್ಲ್ಯೂ ಡಿ ರೋಡೇ ಇದ್ಯಾ ಅಥವಾ ಮುನ್ಸಿಪಾಲ್ಟಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದಾರಾ ಅಂತ ಎಲ್ಲಿದ್ದಾರೆ ಅಫಿಷಿಯಲ್ಸ್ ಪಿ ಡಬ್ಲ್ಯೂ ಅಫಿಷಿಯಲ್ಸ್ ಎಲ್ಲಿದ್ದಾರೆ ಮೌನವಾಗಿ ಹಾಕಿದ್ದಾರೆ ಯಾರು ಬರಬಾರ್ದು ಅಂತ ಒತ್ತಡ ಹಾಕಿದ್ದಾರೆ ಒಮ್ಮೆಲೆ ಅದೇ ಮಾದರಿಯಾಗಿ ಏನು ಎಂ ಜಿ ರೋಡು ಏನು ಬರ್ತಾರಂತೆ ಎಂ ಜಿ ರೋಡ್ಗೆ ಸೋಮವಾರ ಅನೋ ಮಂಗಳವಾರನ ಯಾವಾಗ ಬರ್ತಾರಂತ ಹೇಳಿದ್ದಾರೆ ಫುಟ್ಪಾತ್ ತಿರುವು ಚಿಕ್ಕ ಮಾಡಲಿಕ್ಕೆ ಯು ಆರ್ ಮೋಸ್ಟ್ ವೆಲ್ಕಮ್ ನಾವು ನಿಮ್ಮ ಪರವಾಗಿ ಇದ್ದೀವಿ ನಾವು ಅದಕ್ಕೆ ಅಡ್ಡಪಡಿಸೋರಲ್ಲ ಫುಟ್ಪಾತ್ ಮೇಲೆ ಯಾರೇ ಅಂಕ್ರೋಶ್ಮೆಂಟ್ ಮಾಡಲಿ ಅದು ತೆಗೆಯುವಂತಹ ಜವಾಬ್ದಾರಿ ಅದೇ ರೀತಿಯಾಗಿ ಎಂ ಜಿ ರೋಡ್ ಬಂದು ನ್ಯಾಷನಲ್ ಹೈವೇಸ್ ಸೇರಿ ಹ್ಯಾಂಡ್ ಓವರ್ ಆಗಿದೆ ಎಂ ಜಿ ರೋಡು ಅಲ್ಲೂ ಸಹ ನ್ಯಾಷನಲ್ ಹೈವೇಸ್ ಅಧಿಕಾರಿಗಳು ಪ್ರೆಸಿಡೆಂಟ್ ಇರಬೇಕು ಡೆಮಾಲಿಶ್ ಮಾಡುವಂತಹ ಬಿಲ್ಡಿಂಗ್ ಅಲ್ಲಿಗೆ ಸಿವಿಲ್ ಸ್ಟ್ರಕ್ಚರ್ ಡಿಸ್ಟರ್ಬ್ ಮಾಡುವಂತಹ ಅಧಿಕಾರಿಯ ನಮ್ಮ ಕಮಿಷನರ್ ಅವ್ರಿಗೆ ಇಲ್ಲ ಮುನ್ಸಿಪಾಲ್ಟಿಗಿಲ್ಲ ನಮ್ಮ ಕಮಿಷನರ್ಗು ಮುನ್ಸಿಪಾಲ್ಟಿಗೇನು ಜವಾಬ್ದಾರಿ ಅಂದರೆ ಬರೀ ಲೈಟ್ಗಳು ಎಂ ಜಿ ರೋಡ್ ಮೀಡಿಯನ್ ಲೈಟ್ಗಳು ರಸ್ತೆಗಳು ಕ್ಲೀನ್ ಮಾಡುವಂಥದ್ದು ಫುಟ್ಪಾತ್ ಏನನ್ನ ಎಂಕ್ರೋಶ್ಮೆಂಟ್ ಆಗಿ ತೆಗೆಯುವಂಥದ್ದು ಕಸ ಏನೋ ಕ್ಲೀನ್ ಮಾಡುವಂಥದ್ದು ಅಷ್ಟೇ ಇರೋ ಜವಾಬ್ದಾರಿ ನಾಳೆ ಬಿಲ್ಡಿಂಗ್ಸ್ ಏನನ್ನ ಡಿಮಾಲಿಶ್ ಏನಾನ ಮಾಡಬೇಕಾದ್ರೆ ನ್ಯಾಷನಲ್ ಹೈವೇಸ್ ಅವರು ನಮಗೆ ನೋಟಿಸ್ ಕೊಡಬೇಕು ತದನಂತರ ಪರಿಹಾರ ಅಕಸ್ಮಾತ್ ಲ್ಯಾಂಡ್ ಅಕ್ವಿಸೇಷನ್ ಆದ್ರೆ ಪರಿಹಾರ ಕೊಡುವಂತದ್ದು ಮುನ್ಸಿಪಾಲಿಟಿ ಅಲ್ಲ ನ್ಯಾಷನಲ್ ಹೈವೇಸ್ ಅವರು ನಾನು ಹೇಳಕ್ ಇಷ್ಟಪಡ್ತೀನಿ ಯಾರಿಗೂ ಅಧಿಕಾರ ಇಲ್ಲ ಮುನ್ಸಿಪಾಲ್ಟಿಗೆ ಅಧಿಕಾರ ಇಷ್ಟೇ ಅದು ನಮ್ಮ ಪ್ರೈವೇಟ್ ಪ್ರಾಪರ್ಟೀಸು ಖಾತೆ ಮುನ್ಸಿಪಾಲ್ಟಿಯಲ್ಲಿ ಇರತ್ತೆ ಖಾತೆ ಅಂದ್ರೆ ಏನಂದ್ರೆ ಒಂದು ಪಿ ಐ ಡಿ ನಂಬರ್ ಪ್ರಾಪರ್ಟಿ ಐ ಡಿ ನಂಬರ್ ಒಂದು ಮಗು ಹುಟ್ಟ ತಕ್ಷಣ ಒಂದು ಹೆಸರು ಇರ್ತೀವಿ ಅದಕ್ಕೆ ಆ ರೀತಿ ಒಂದು ಪಿ ಐ ಡಿ ನಂಬರ್ ಐ ಡಿ ನಂಬರ್ ಅದಕ್ಕೆ ಏನಕ್ಕೆ ಬಂದು ಅದರಿಂದ ಅಭಿವೃದ್ಧಿ ಆಗುವಂತ ಕೆಲಸಗಳೆಲ್ಲ ಮಾಡಲಿ ಅಂತ ಮುನ್ಸಿಪಾಲ್ಟಿ ರೋಡ್ಸ್ ಬೇರೆ ಅದು ಇದು ಪ್ಯೂರ್ಲಿ ಏನ್ ಚೇಲು ರೋಡ್ ಇದೆ ಪಿ ಡಬ್ಲ್ಯೂ ಡಿ ರೋಡ್ ಆಗಿದೆ ಏನು ಎಂ ಜಿ ರೋಡ್ ಇದೆ ನ್ಯಾಷನಲ್ ಹೈವೇ ಸೇರುವಂತಹ ರೋಡು ಡೆಮಾಲಿಷ್ ಮಾಡುವಂತ ಅಧಿಕಾರ ಯಾರಿಗಿರೋದು ನ್ಯಾಷನಲ್ ಹೈವೇಸ್ಗೆ ಎಂ ಜಿ ರೋಡ್ ಅಲ್ಲಿ ಇರೋದು ಇಲ್ಲಿ ಪಿ ಡಬ್ಲ್ಯೂ ಅವ್ರಿಗೆ ಇರೋದು ನೋಟಿಸ್ ಕೊಡ್ಬೇಕು ಅವರು ಡೆಮಾಲಿಶ್ ಮಾಡುವಂತದಕ್ಕೆ ಪರಿಹಾರ ಲ್ಯಾಂಡ್ ಅಗ್ರ ಆದ್ಮೇಲೆ ಅಕಸ್ಮಾತ್ ಮಾಡಿಕೊಂಡ್ರೆ ಅಂತ ಪರಿಹಾರ ಅದೇ ಪ್ರಕಾರ ನೋಡ್ಬೋದು ನೀವು ಬಹಳ ಹಿಂದಕ್ಕಿದೆ ಆ ಅಂಗಡಿಗಳೆಲ್ಲ ಬಹಳ ಹಿಂದಕ್ಕಿದೆ ಆ ಶಟರ್ಸ್ ವರ್ಗು ಅಲ್ಲಿ ತೆಗ್ದಿದೀವಿ ನಮ್ಮ ಮುನ್ಸಿಪಾಲ್ಟಿ ಕಾಂಪೌಂಡ್ ನಮ್ಮ ಮುನ್ಸಿಪಾಲಿಟಿ ಕಾಂಪೌಂಡ್ ಮುಂದಕ್ಕಿದೆ ರೋಡ್ ಕೂಡ ಕಡಿಮೆ ಇದೆ ಮುನ್ಸಿಪಾಲಿಟಿ ಮುಂದೆ ಕಾಂಪೌಂಡ್ ಮುಂದೆ ಇರುವಂತದ್ದು ಕಡಿಮೆ ಇದೆ ನಾವು ಜನರ ಪರವಾಗಿ ಕೆಲಸ ಮಾಡುವಾಗ ಒಬ್ಬರಿಗೆ ನಾವು ಮಾದರಿ ಆಗಬೇಕು ನಾನು ನಮ್ಮ ಮಿನಿಸ್ಟರ್ ಸಾಹೇಬ್ರ ಹತ್ರ ನಾನು ವಿನಂತಿ ಮಾಡ್ಕೊಂತೀನಿ ಮೊದಲೇದಾಗಿ ನಮ್ಮ ಮುನ್ಸಿಪಾಲ್ಟಿ ಕಾಂಪೌಂಡ್ ಅನ್ನು ಹತ್ತಡಿ ವರ್ಗು ತೆಗೆದ್ರೆ ಬಹಳ ಅನುಕೂಲ ಆಗತ್ತೆ ರೋಡು ಅಗ್ಲ ಆಗತ್ತೆ ಫುಟ್ಪಾತ್ ಹಿಂದೆ ಹೋಗತ್ತೆ ಅಲ್ಲಿರುವಂತ ಮೋಸ್ಟ್ಲಿ ದೇವಸ್ಥಾನ ಇದೆ ಆ ದೇವಸ್ಥಾನ ವೆಸ್ಟ್ ಫೇಸ್ ಇದೆ ಅದು ಈಸ್ಟ್ ಫೇಸ್ ಮಾಡಿಕೊಂಡು ನಮ್ಮ ಆಫೀಸಲ್ಲಿ ಇಟ್ಕೋಬಹುದು ಅದು ಇದರ ಹಿಂದೆ ಒಬ್ಬ ಕಮಿಷನರ್ ಉಮಾಶಂಕರ್ ಅವರು ಇದ್ರು ಅವರು ಒಂದು ಮಾತು ಹೇಳಿದರು ಆ ಸಮಯದಲ್ಲಿ ಸರ್ ವಾಸ್ತುಗೆ ಆ ರೋಡಲ್ಲಿರಬಾರ್ದು ಆ ವೆಸ್ಟ್ ಸೈಡ್ ಇರಬಾರ್ದು ಈಸ್ಟ್ ಸೈಡ್ ಇರಬೇಕಂತ ಬಹುಶಃ ಆ ದಿನ ಇವತ್ತು ಆ ಕಾಲ ಬಂದಿದೆ ಏನಿದು ನಮ್ಮ ಕಾಂಪೌಂಡ್ ಇದೆ ಆ ಕಾಂಪೌಂಡ್ ಹತ್ತು ಅಡಿನೋ ಹನ್ನೆರಡು ಅಡಿಯನೋ ತೆಗೆದ್ರೆ ರೋಡು ಅಗ್ಲ ಆಗತ್ತೆ ಅದೇ ರೀತಿಯಾಗಿ ನಿಮಗೆಲ್ಲ ತಿಳಿದಿರೋ ಪ್ರಕಾರ ಅದ್ರ ಪಕ್ಕದಲ್ಲಿ ಪಾರ್ಕ್ ಇದೆ ಆ ಪಾರ್ಕ್ ಕೂಡ ತೆಗೆದ್ರೆ ಅದೂ ಅಗ್ಲ ಆಗತ್ತೆ ಅನುಕೂಲ ಆಗತ್ತೆ ರೋಡ್ ಕೂಡ ಏನು ನಾವು ಪಿ ಸಿ ಆರ್ ಕಾಂಪ್ಲೆಕ್ಸ್ ಇಂದ ನೋಡಿದ್ರೆ ಒಂದೇ ಸ್ಟ್ರೈಟ್ ಲೈನ್ ಇರ್ತದೆ ಯಾಕಂದರೆ ಫುಟ್ಪಾತಲ್ಲಿ ಬರುವಾಗ ಪಾರ್ಕ್ ಹತ್ರ ಬಂದು ಮತ್ತೆ ಯಾವ ರೈಟ್ ತಗೋಬೇಕು ಅಲ್ಲಿ ಹತ್ತಬೇಕು ಮತ್ತೆ ಲೆಫ್ಟ್ ತಗೋಬೇಕು ರಾಗಂದ್ರ ಸ್ವಾಮಿ ಶಾಪ್ಸ್ ಹತ್ರ ಬಂದು ಅಲ್ಲಿ ಹೋಗಬೇಕು ಅದೇನಿರೋಲ್ಲ ಸ್ಟ್ರೈಟ್ ಲೈನ್ ಇರ್ತದೆ ನಮ್ದೇ ಸರ್ಕಾರಿ ಸುತ್ತವಲ್ಲ ಸರ್ಕಾರಿ ಸೊತ್ತು ಸರ್ಕಾರಕ್ಕೆ ಜನರಿಗೆ ಒಳ್ಳೇದಾಗ್ಬೇಕಂತ ಬಯಸುವಾಗ ನಾವು ಅದು ಡೆಮಾಲಿಷ್ ಮಾಡಿದ್ರೆ ನನ್ನ ಸಲಹೆ ಇದು ನನ್ನ ಸಲಹೆ ಮಾಡಬೇಕಾದ್ರೆ ಮಾಡ್ಬೋದು ಬಿಡ್ಬಿಡಬೇಕಾದ್ರೆ ಬಿಡ್ಬೋದು ಫ್ರೀ ನೋ ಕಾಸ್ಟ್ ಏನು ಫೀಸ್ ಇಲ್ಲ ಸಲಹೆ ಕೊಡ್ತಾ ಅಷ್ಟೇ ತಗೊಂಡ್ರೆ ಒಳ್ಳೇದು ಅಂತ ನಾನು ಭಾವಿಸ್ತೀನಿ ಅದೇ ರೀತಿಯಾಗಿ ಏನು ನಮ್ಮ ಐ ಬಿ ಇದೆ ಅದನ್ನು ಸ್ವಲ್ಪ ಹಿಂದೆ ಒಂದು ಹತ್ತಡಿ ತಗೊಂಡ್ರೆ ಅದ್ರ ಪಕ್ಕದಲ್ಲಿರುವಂಥ ಟಿ ಪಿ ಎಸ್ ಆಫೀಸ್ ಅಂಗಡಿಗಳು ಅದು ಹಿಂದೆ ಇದೆ ಅದು ಸ್ಟ್ರೇಟ್ ಲೈನ್ ಆಗುತ್ತೆ ಅದೇ ರೀತಿಯಲ್ಲಿ ನಮ್ಮ ತಾಲೂಕು ಆಫೀಸು ಅದು ಹಿಂದೆ ತಗೊಂಡ್ರೆ ಅದೂ ಸ್ಟ್ರೇಟ್ ಲೈನ್ ಆಗತ್ತೆ ಅದೇ ರೀತಿ ಸ್ವಲ್ಪ ಮುಂದೆ ಹೋದರೆ ಕೋಟ್ ಕಾಂಪೌಂಡ್ ಸ್ವಲ್ಪ ಹಿಂದೆ ತಗೊಂಡ್ರೆ ಆ ಸ್ಟೇಡಿಯಂ ಕಾಂಪ್ಲೆಕ್ಸ್ ಏನು ಅಂಗಡಿಗಳಿದೆ ಹೇಗೂ ಹಿಂದೆ ಬಹಳಷ್ಟು ಜಾಗ ಇದೆ ಆ ಜಾಗದಲ್ಲಿ ಇನ್ನೂ ಒಂದು ಹದಿನೈದು ಇಪ್ಪತ್ತು ಅಡಿಗಳು ಮುಂದೆ ಹಿಂದೆ ಹಾಕ್ಕೊಂಡ್ರೆ ಆ ಅಂಗಡಿಗಳು ಆ ಸ್ಟ್ರೈಟ್ ಲೈನ್ ಮತ್ತೆ ಎಲ್ಲವರ್ಗೂ ಬಿ ಆಫೀಸ್ ಆಫೀಸ್ವರೆಗೂ ಸ್ಟ್ರೈಟ್ ಲೈನ್ ಆಗತ್ತೆ ಒಳ್ಳೆ ಶುಚಿತ್ವವಾಗಿ ಕಾಣಿಸ್ತತೆ ಬಹಳ ಒಳ್ಳೆಯದು ಮೆಸೇಜ್ ಹೋಗತ್ತೆ ಅದೇ ರೀತಿಯಾಗಿ ನಿಮ್ಗೆಲ್ಲ ತಿಳಿದಿರೋ ಪ್ರಕಾರ ಸುಮಾರು ಪಬ್ಲಿಕ್ ಫ್ಲೋ ಇರತ್ತೆ ಏನ್ ನಮ್ಮ ಸರ್ಕಾರಿ ಕಚೇರಿಗಳು ಮುನ್ಸಿಪಲ್ ಆಫೀಸ್ ಆಗಿರೋದು ತಾಲೂಕ್ ಆಫೀಸ್ ಆಗ್ಬೋದು ಐ ಬಿ ಆಗ್ಬೋದು ಕೋರ್ಟ್ ಆಗಿರ್ಬೋದು ಎಲ್ಲ ನೀವು ನೋಡ್ಬೋದು ಸುಮಾರು ಜನರ ದಿನನಿತ್ಯ ಬಹಳಷ್ಟು ಜನ ಬರ್ತಾರೆ ಸುಮಾರು ಸಮಸ್ಯೆಗಳ ಬರ್ತಾರೆ ಅಲ್ಲಿ ಆ ಆ ಸಮಯದಲ್ಲಿ ಪಾರ್ಕಿಂಗ್ ಮಾಡಕ್ಕೆ ಆ ಏನು ವೆಹಿಕಲ್ಸ್ ನಿಲ್ಲಿಸ್ತಾರೆ ಫುಟ್ಪಾತ್ ಮೇಲೆ ಅಲ್ಲಿ ಅದಕ್ಕೆ ಸ್ವಲ್ಪ ಹಿಂದೆ ಹೋದರೆ ನಮ್ಮ ನಾವು ಒಂದು ಮೆಸೇಜ್ ಕೊಟ್ಟಂಗೆ ಇರುತ್ತೆ ಸರ್ಕಾರ ಒಂದು ಮೆಸೇಜ್ ಕೊಟ್ಟಂಗೆ ಇರುತ್ತೆ ನಾವು ಜನರು ಪರವಾಗಿದ್ದೀವಿ ಅಂತ ಹೇಳ್ತಾ ಒಂದು ಮೆಸೇಜ್ ಇರುತ್ತೆ ಜನರಿಗೂ ಅನುಕೂಲ ಆಗುತ್ತೆ ಇದು ಸಲಹೆ ಅಷ್ಟೇ ಬೇಕಾದರೂ ಮಾಡ್ಬೋದು ಇಲ್ಲಿ ಬಿಡ್ಬೋದು ಅದರಲ್ಲಿ ಎರಡನೇ ಮಾತಿಲ್ಲ ಇಷ್ಟೆಲ್ಲ ಇದೆ ಮುನ್ಸಿಪಾಲ್ಟಿ ಕಾಂಪೌಂಡ್ ತಂದರೆ ಬಹಳ ಒಳ್ಳೇದಂತ ನಾನು ಭಾವಿಸ್ತೀನಿ ಯಾಕಂದರೆ ನಿಮಗೆಲ್ಲ ಗೊತ್ತಿದೆ ಬಹಳ ಕಡಿಮೆ ಇದೆ ಏನು ಪ್ರೈವೇಟ್ ಪ್ರಾಪರ್ಟಿ ಇದೆ ಅದು ಬಹಳ ಹಿಂದೆ ಇದೆ ರಾಘವೇಂದ್ರ ಸ್ವಾಮಿ ಟೆಂಪಲ್ ಪ್ರಾಪರ್ಟಿ ಏನಿದೆ ಅದು ಹಿಂದೆ ಇದೆ ಇದು ಮುಂದೆ ಇದೆ ಪಾರ್ಕ್ ಮುಂದೆ ಇದೆ ನಮ್ಮ ಪ್ರಾಪರ್ಟಿ ಸರ್ಕಾರಿ ಪ್ರಾಪರ್ಟಿ ಆಗಿರೋದ್ರಿಂದ ಜನರು ಅನುಕೂಲ ಆಗೋಕ್ಕೆ ನಾವು ಹಿಂದೆ ಇಟ್ಕೊಂಡ್ರೆ ಇನ್ನು ಅಗಲನೂ ಆಗತ್ತೆ ಪಾರ್ಕಿಂಗ್ ವ್ಯವಸ್ಥೆನೂ ಸರಿಯಾಗಿ ಆಗುತ್ತೆ ಏನು ಎಮ್ ಜಿ ಒ ರೋಡಿ ಬರ್ತಾರಂತ ಹೇಳಿದ್ದಾರೆ ದಯವಿಟ್ಟು ಕಳಿ ಕಳಿಯಾಗಿ ನಾನು ವಿನಂತಿಸ್ಕೊಳ್ತೇನೆ ಮಾನ್ಯ ಕಮಿಷನರ್ ಅವರು ನಮ್ಮ ಸ್ನೇಹಿತರು ಹಳೆಯ ಸ್ನೇಹಿತರು ಕೂಡ ಅವರು ಸುಮಾರು ಎಂಟು ಹತ್ತು ವರ್ಷ ಹಿಂದೆ ಹಿಂದೆ ಸ್ನೇಹಿತರು ನಾನು ಅವರು ಹಿತೇಶಿ ಅವರು ನನಗೆ ಹಿತೇಶಿ ಅವರು ನಾನು ಕೇಳ್ಕೊಳ್ಳೋದಿಷ್ಟೇ ಜನರು ವಿಶ್ವಾಸವನ್ನು ತಗೊಂಡು ಏನಲ್ಲಿ ಸದಸ್ಯರಾಗಿದ್ದಾರೆ ಆಗಿದ್ದಾರೆ ಅವ್ರಿಗೂ ಜೊತೆಲಿಟ್ಕೊಂಡು ಏನು ನ್ಯಾಷನಲ್ ಹೈವೇಸ್ ಅಧಿಕಾರಿಗಳು ಕರ್ಕೊಂಡು ಬಂದರೆ ಒಳ್ಳೆಯದು ಬಿಲ್ಡಿಂಗ್ಸ್ ಏನಾನ ಡೆಮಾಲಿಷ್ ಮಾಡಬೇಕಾದ್ರೆ ನ್ಯಾಷನಲ್ ಹೈವೇಸ್ ಅವರು ನೋಟಿಸ್ ಕೊಡಬೇಕು ನಮಗೆ ಪರಿಹಾರ ಕೊಡಬೇಕು ಆಮೇಲೆ ಬಿಲ್ಡಿಂಗ್ಸ್ ಏನೋ ಡೆಮಾಲಿಷ್ ಮಾಡಬೇಕು ನಮ್ದು ಏನಪ್ಪ ಇಲ್ಲ ಈ ಎಲ್ಲ ಸಮಸ್ಯೆಗಳ ಬಗ್ಗೆ ನಾನು ಭಾಳಷ್ಟು ಮಾತಾಡ್ತಾ ಇದ್ದೀನಿ ನಾನು ದಯವಿಟ್ಟು ನಮ್ಮ ಮಿನಿಸ್ಟ್ರಾದ ಎಂ ಸಿ ಸುಧಾಕರ್ ರೆಡ್ಡಿ ಸಾಹೇಬ್ರ ಹತ್ರ ಕೇಳ್ಕೊಳ್ತೀನಿ ನಾನೇನು ಈ ಸಲಹೆಗಳು ಕೊಟ್ಟಿದ್ದೀನಿ ಸ್ವಲ್ಪ ತೊಗೊಂಡು ಮಾಡಿದ್ರೆ ವಾಸಿ ಅಂತ ನನ್ನ ಅಭಿಪ್ರಾಯ ಆದರೆ ಡಿಸಿಷನ್ ಮೇಕರ್ ನಮ್ಮ ಹೈಕಮಾಂಡ್ ಸುಧಾಕರ್ ರೆಡ್ಡಿ ಅವರು ಮಾಡಿದ್ರೆ ಮಾಡ್ಬೋದು ಎದ್ರೆ ಬಿಡ್ಬೋದು ನಮ್ಮ ಕರ್ತವ್ಯ ಹೇಳುವಂಥದ್ದು ಅಂತ ಹೇಳ್ತಾ ಮಾತು ಮುಗಿಸ್ತೀವಿ ಅಂಗಡಿ ಮಾಲೀಕರು ಇದ್ದಾರೆ ಅವ್ರಿಗೆ ಬಿಟ್ಟಿರುವಂಥ ವಿಚಾರ ಅದು ನಮ್ಗೆ ಏನು ಸಂಬಂಧ ಇಲ್ಲ ನಾವು ಅಭಿವೃದ್ಧಿ ಕೆಲಸ ಮಾಡುವಾಗ ಜೊತೇಲಿದ್ದು ಅಭಿವೃದ್ಧಿ ಕೆಲಸ ಮಾಡುವಂಥದ್ದು ನಮ್ಮ ಜವಾಬ್ದಾರಿ ಹಾಗೇನ ತೊಂದರೆ ಆಗಿದ್ರೆ ಕೋರ್ಟ್ ಕಚೇರಿಗಳು ಹೋಗುವಂಥದ್ದು ಮಾಡುವಂಥದ್ದು ಅಲ್ಲಿರುವಂಥ ಮಾಲೀಕರ ವಿಚಾರ ಅವ್ರಿಗೆ ಬಿಟ್ಟಿರುವಂಥ ವಿಚಾರ ಇವಾಗ ನಂದು ಆಸ್ತಿ ಏನಿಲ್ಲ ಆ ಅಂಗಡಿ ಮಾಲೀಕರು ಯಾರಿದ್ದಾರೆ ಅವ್ರಿಗೆ ಬಿಟ್ಟಿರುವಂಥ ವಿಚಾರ ಅವ್ರೇನ ಕಾನೂನು ಹೋರಾಟ ಮಾಡಬೇಕು ಬಿಡಬೇಕು ಅನ್ನೋದು ಅವ್ರಿಗೆ ಬಿಟ್ಟಿರುವಂಥದ್ದು ಪ್ರಾಪರ್ಟಿಗಳಿದೆ ಎಮ್ ಜಿ ರೋಡಲ್ಲಿ ನಮ್ಮ ನೆಂಟರ ಪ್ರಾಪರ್ಟಿಗಳಿದೆ ಆ ಸಮಯದಲ್ಲಿ ಅದೇ ರೀತಿ ಏನನ್ನ ಮುಂದುವರ್ಸ್ತದೆ ಕಾನೂನು ರೀತಿಯಲ್ಲಿ ಹೋರಾಟವನ್ನು ಮಾಡ್ತೀವಿ ಕಾನೂನು ರೀತಿಯಲ್ಲಿ ಅದೇನು ಮಾಡಬೇಕು ನಾವು ಮಾಡ್ತೀವಿ